ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗೋಣ ಬನ್ನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿದ್ರೆ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ.
ವೆಹಿಕಲಲ್ಲಿ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಹಾಯ್.
ಹಾಯ್.
ಬಸ್ಸಲ್ಲಿ ಬಿಳಿಗಿರಿ ರಂಗನ ಬೆಟ್ಟದವರೆಗೂ ಬಂದು ಇಲ್ಲಿಂದ ನಾವು ವೆಹಿಕಲ್, ಬೇರೆ ವೆಹಿಕಲ್ ಇರುತ್ತೆ, ನಡ್ಕೊಂಡು ಹೋಗೋರು ನಡ್ಕೊಂಡು ಹೋಗ್ಬೋದು. ಆಗಲಿಲ್ಲ ಅಂತ ಅಂದರೆ ಇಲ್ಲಿ
ಹಾಯ್.
ವೆಹಿಕಲ್ ಇರುತ್ತೆ, ವೆಹಿಕಲ್ ಮಾಡ್ಕೊಂಡು ಹೋಗ್ಬೋದು.
ಆಕಾಶನೇ ಕಾಣೋದು, ಏನು ಕಾಣಲ್ಲ.
ಇಲ್ಲಿ ಏಳುವರೆ ಎಂಟು ಗಂಟೆಗೆ ಬಂದರೆ ಕೈಗೆ ಎಟುಕುತ್ತೆ ಐದುವರೆಗೆ.
ಏನು? ಹೌದಾ?
ಅಂದರೆ ಇದು ಅಗ್ನಿ ಎಲ್ಲ ಇರುತ್ತಲ್ಲ, ಇಷ್ಟೇನೆ.
ಓ, ಇಷ್ಟೇನಾ?
ಇಷ್ಟೇ.
ಅಯ್ಯೋ, ಇದು ಹತ್ತಷ್ಟೊತ್ತಿಗೆ ತಲೆ ಕೆಟ್ಟೋಗುತ್ತೆ.
ಇಲ್ಲಿ ಧೂಪನ ಹಾಕಿ ಮತ್ತು ರಂಗನಾಥ ಸ್ವಾಮಿ ಪಾದಕ್ಕೆ ನಮಸ್ಕಾರನ ಮಾಡಿಕೊಂಡು ಇಲ್ಲಿಂದ ನಾವು ಮೆಟ್ಲು ಹತ್ಕೊಂಡು ಹೋಗಬೇಕು. ನೋಡಿ, ಹೀಗೆ ಮೆಟ್ಲುಗಳಿದೆ. ಇಲ್ಲಿಂದ ಮೆಟ್ಲು ಹತ್ಕೊಂಡು ಹೋಗಬೇಕು. ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ ಇಲ್ಲಿಂದ. ಬನ್ನಿ ನೀವು ನಮ್ಮ ಜೊತೆ ಬಿಳಿಗಿರಿ ರಂಗನಾಥ ಸ್ವಾಮಿ ದರ್ಶನನ ಮಾಡೋಣ. ನಡೀರಿ ನಡೀರಿ. ಹ್ಞೂ
ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬ್ಯಾಂಗ್ಳೂರಿಂದ ಬಂದರೆ ಮಳವಳ್ಳಿ, ಕೊಳ್ಳೇಗಾಲ ಹಾಗೂ ಯಳಂದೂರು ಮುಖಾಂತರ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗ್ಬೋದು. ಮಳವಳ್ಳಿಯಿಂದ ನಾವು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬಸ್ಸಲ್ಲಿ ಹೊರಟಿದ್ವಿ.
ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬ್ಯಾಂಗ್ಳೂರಿಂದನೇ ಡೈರೆಕ್ಟ್ ಬಸ್ಗಳು ಕೂಡ ಇದೆ. ಅಥವಾ ಡೈರೆಕ್ಟ್ ಬಸ್ ಇಲ್ಲ ಅಂತ ಅಂದರೆ ಮಳವಳ್ಳಿಗೆ ಬಂದು ಮಳವಳ್ಳಿ ಮುಖಾಂತರ ಯಳಂದೂರು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗ್ಬೋದು. ತುಂಬ ಬಸ್ಗಳು ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಹಾಗಾಗಿ ಕಾಲು ಕಾಲು ಗಂಟೆಗೂ ಕೂಡ ಬಸ್ಗಳು ಸಿಗುತ್ತೆ. ಅಂದರೆ ಡೈರೆಕ್ಟ್ ಸಿಗಲ್ಲ ಬಿಳಿಗಿರಿ ರಂಗನ ಬೆಟ್ಟಕ್ಕೆ, ಕೊಳ್ಳೇಗಾಲ ಹೋಗಬೇಕು, ಇಲ್ಲಾಂದರೆ ಯಳಂದೂರ್ಗೆ ಹೋದರೆ ಯಳಂದೂರಿಂದ ಅಂತೂ ತುಂಬ ವೆಹಿಕಲ್ಗಳು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗುತ್ತೆ. ನಾವು ಕೂಡ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬಸ್ ಮುಖಾಂತರನೇ ಬಂದ್ವಿ. ನಾವು ಬಂದಿದ್ದ ದಿವಸ ಯಾವುದೇ ಥರದ ರಶ್ ಇರಲಿಲ್ಲ. ತುಂಬ ಅಂದರೆ ತುಂಬ ಕಡಿಮೆ ಜನ ಇದ್ದರು. ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ಇಲ್ಲಿ ಇವರು ಹರಸ್ಕೊಂಡಿದ್ರಂತೆ, ಹಾಗಾಗಿ ಒಂದಷ್ಟು ಜನ ಮುತ್ತೈದೆಯರಿಗೆ ಕುಂಕುಮ ಕೊಡಬೇಕು ಅಂತೇಳಿ ಕುಂಕುಮ ಕೊಡ್ತಾಯಿದ್ರು. ನಮಗೂ ಕೂಡ ಕುಂಕುಮ ಕೊಟ್ಟರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನಮಗೆ.
ವಶಿಷ್ಠ ಮಹರ್ಷಿಗಳಿಗೆ ನೂರ ಒಂದ್ ಜನ ಮಕ್ಳಿರ್ತಾರೆ. ಆ ಮಕ್ಕಳು ಯಾವುದೋ ಒಂದು ಸಮಾಜ ಬಂದಾಗ ಅಷ್ಟು ಜನ ಹೋಗ್ಬಿಡ್ತಾರೆ. ಅಷ್ಟು ಜನ ಹೋಗ್ಬಿಟ್ಟಾಗ ಅವ್ರ ಗುರುಗಳು ಹೇಳ್ತಾರೆ, ಕಾವೇರಿ ಬುಡಭಾಗದಲ್ಲಿ ಶ್ವೇತಾದ್ರಿ ಅನ್ನೋ ಬೆಟ್ಟ ಇದೆ, ಅಲ್ಲಿ ಕೂತ್ ತಪಸ್ ಮಾಡಿ ವೆಂಕಟರಮಣ ಸ್ವಾಮಿನ ಪದ್ಮಾವತಿನ ಒರೆಸ್ಕೋಬೇಕು ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಪಕ್ಕದಲ್ಲಿ ಒಂದು ಹತ್ತಿ ಮರ ಇದೆ. ಆ ಪತ್ತಿ ಮರ ಹತ್ತಿ ಮರದ ಕೆಳಗೆ ಕೂತ್ಕೊಂಡು ಸಾವಿರಾರು ವರ್ಷಗಳ ಕಾಲ ತಪಸ್ ಮಾಡಿ ಅವ್ರಿಗೆ ಶಕ್ತಿ ವ್ಯಾಸರು ಪರಾಸರು ಅಂತ ಹೇಳಿ ಮೂರ್ ಜನ ಮಕ್ಕಳು ಪಡಿತಾರೆ. ಆ ಮಕ್ಕಳು ಪಡೆದ್ಮೇಲೆ ಸ್ವಾಮಿನ ಕೇಳ್ತಾರೆ, ತಿರುಪತಿಗೆ ನಾವು ಬರಕ್ಕಾಗಲ್ಲ, ನಮ್ಮಿಂದ ಇಲ್ಲೇ ಪೂಜೆ ಸ್ವೀಕಾರ ಮಾಡ್ಬೇಕು ಅಂತ ಹೇಳಿದಾಗ ಶ್ವೇತಾದ್ರಿ ಶ್ರೀನಿವಾಸ, ಶ್ವೇತ ಅಂದ್ರೆ ಬಿಳಿ, ಬಿಳಿಕಲ್ ಬೆಟ್ಟ ಅಂತ ಇದಕ್ಕೆ ಹೆಸರು, ಮೂಲ ಹೆಸರು ಬಿಳಿಕಲ್ ಬೆಟ್ಟ ಅಂತ. ಅದಕ್ಕೋಸ್ಕರ ಇದನ್ನ ಬಿಳಿಗಿರಂಗನ ಬೆಟ್ಟ ಅಂತ ಕರೀತಾರೆ. ಶ್ವೇತಾದ್ರಿ ಅಂದ್ರೆ ಅಳಗಡ್ಡದಲ್ಲಿ ಸಂಸ್ಕೃತವನ್ನ ಅಳಗಡ್ಡನ್ನ Karnataka ಟ್ರಾನ್ಸ್ಫರ್ ಮಾಡಿ ಬಿಳಿ ರಂಗನಾಥ ಸ್ವಾಮಿ ಶ್ವೇತಾದ್ರಿಗಿರಿ ಅಂತ ಇದಕ್ಕೆ ಹೆಸರು, ಮೂಲ ಹೆಸರು. ಚಂಪಕಾರಣ್ಯ ದಕ್ಷಿಣ ತಿರುಪತಿ ಅಂತೇಳಿ ಇದನ್ನ ಶ್ರೀ ಶ್ವೇತಾದ್ರಿ ಶ್ರೀನಿವಾಸ ಅಂತೇಳಿ, ಶ್ವೇತ ಅಂದ್ರೆ ಮಂಜು, ಬೆಳ ಬೆಳ್ ಬೆಳ್ಳಗಿರುತ್ತೆ ಬೆಳಗ್ಗೆ ಹೊತ್ತು, ಅದಕ್ಕೋಸ್ಕರ ಶ್ವೇತಾದ್ರಿ ಶ್ರೀನಿವಾಸ. ಅಮ್ಮನವರು ಇಲ್ಲಿ ವಿಶೇಷ ಏನು ಅಂತಂದ್ರೆ ಬಲಭಾಗದಲ್ಲಿದೆ. ನಾವು ಅಮ್ಮನ ಹತ್ರ ಏನೇ ಒಂದು ಕಷ್ಟ ಪರಿಹಾರ ಹೇಳ್ಕೊಂಡಾಗ ಇಲ್ಲಿ ಬೇಗ ಪರಿಹಾರ ಆಗುತ್ತೆ ಅನ್ನೋದು ಇಲ್ಲಿಂದ ಇಲ್ಲಿ ಅಮ್ಮನವ್ರಿಗೆ ಜಾಸ್ತಿ ಪ್ರಾಧಾನ್ಯತೆ ನಡೆಯುತ್ತೆ. ವರ್ಷದಲ್ಲಿ ವರ್ಷದಲ್ಲಿ ಎರಡು ಎರಡು ಬಾರಿ ಜಾತ್ರೆ ಆಗುತ್ತೆ. ಒಂದು ಚಿಕ್ಕ ಜಾತ್ರೆ, ಒಂದು ಏಪ್ರಿಲ್ ಅಥವಾ ನಿಮ್ಮ ಬೆಂಗಳೂರು ಕರ್ಗದ ಟೈಮಲ್ಲಿ ಇಲ್ಲಿ ಬ್ರಹ್ಮರಥೋತ್ಸವ ಅದ್ದೂರಿಂದ ಹದಿನೈದು ದಿನಗಳ ಕಾಲ ತುಂಬಾ ಚೆನ್ನಾಗಿ ನಡೆಯುತ್ತೆ. ಶ್ರಾವಣ ಶನಿವಾರ ಮತ್ತೆ ಒಂಬತ್ತು ಒಂಬತ್ತು ದಿವಸ ನವರಾತ್ರಿ, ಕಾರ್ತಿಕ ಸೋಮವಾರ ವಿಶೇಷ ಪೂಜೆಗಳು. ಮುನ್ನೂರ ಅರವತ್ತೈದು ಈ ದೇವಸ್ಥಾನದಲ್ಲಿ ತಿರುಪತಿ ಥರನೇ ಎಲ್ಲ ಪೂಜೆ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ. ಇದು ಪ್ರಸಿದ್ಧಿಯಾಗಿದೆ. ಮೈಸೂರಿಂದ ಎಂಬತ್ತು ಕಿಲೋಮೀಟ್ರು, ಬೆಂಗಳೂರಿಂದ ಇನ್ನೂರ ನಲ್ವತ್ತು ಕಿಲೋಮೀಟ್ರು, ಈಗ ಹತ್ತಿರದಲ್ಲಿ Chamarajanagar ಕೊಳ್ಳೇಗಾಲದಿಂದ ಐವತ್ತೈದು ಕಿಲೋಮೀಟ್ರು ದೂರ ಸಮೀಪದಲ್ಲಿ ಈ ಕ್ಷೇತ್ರ ಮತ್ತೆ ಟೂರಿಸ್ಟ್ ಪ್ಲೇಸ್ ಆಗಿದೆ. ಇದು ಇದು ಬಂದ ಪ್ರವಾಸಿಗಳಿಗೆ ಯಾವುದೇ ಥರದ್ದು ಮನಸ್ಸಿಗೆ ಎಲ್ಲ ಸೌಂದರ್ಯ ಮತ್ತು ನೋಡಲು ತುಂಬ ಸೊಗಸಾಗಿರೋ ಕಾರಣ ಬೆಟ್ಟ ಎರಡೂ ಇಷ್ಟಪಡ್ತಾರೆ. ಬಂದು ಸೇವೆ ದರ್ಶನ ಮಾಡಿಕೊಂಡು ಸ್ವಾಮಿ ಹತ್ರ ಇದ್ದು ಪ್ರಾರ್ಥನೆ ಸಲ್ಲಿಸಿ ಭಕ್ತಾದಿಗಳು ಆನಂದದಿಂದ ಅವ್ರ ಊರಿಗೆ ತಲುಪ್ತಾರೆ ಅನ್ನೋದು ಇಲ್ಲಿ ಸ್ಥಳ ಪರಿಚಯ ಮೇಡಮ್.
ನಮಸ್ತೆ. ಇಲ್ಲಿ ರಂಗನಾಥ ಸ್ವಾಮಿಗೆ ಈ ಕ್ಷೇತ್ರದಲ್ಲಿ ಪಾದ ವಿಶೇಷ ಏನಪ್ಪ ಅಂದರೆ, ಈ ಪಾದನ ಒಬ್ಬೊಬ್ಬರು ಒಂದೊಂದು ಮಾಡೋದು, ನೀವೊಂದು ಮಾಡೋದು, ಅವ್ರೊಂದು ಮಾಡೋದು, ಯಾರು ಯಾರು ನೋಡ್ಕೊಳ್ಳೋಗಿಲ್ಲ. ಈ ಯಳಂದೂರು ಗ್ರಾಮದಲ್ಲಿ ಬೂದಿತಿಟ್ಟು ಅನ್ನೋ ಗ್ರಾಮದಿಂದ ಅವ್ರಿಗೆ ರಂಗಪ್ಪ ಕನ್ಸಲ್ಲಿ ಬರುತ್ತೆ. ಆಗ ಸ್ವಾಮಿ ಕೇಳುತ್ತೆ, ನಾನು ಅರಣ್ಯಕ್ಕೆ ಹೋಗ್ಬೇಕಾದ್ರೆ ಕಾಲು ಮುಳ್ತುತ್ತೆ, ನನ್ನ ಚಪ್ಪಲಿ ಇಲ್ಲ, ನನ್ನ ಪಾದ ಇಲ್ಲ, ಮಾಡಿಕೊಡಿ ಅಂತ ಕೇಳಿದಾಗ ಆ ಗ್ರಾಮದವರು ಮಾಡ್ಕೊಂಬರ್ತಾರೆ. ತಂದು ಇಲ್ಲಿ ಜೊತೆ ಸೇರಿಸಿದಾಗ ಎಲ್ಲ ಗ್ರಾಮದಿಂದ ಎಲ್ಲ ಮೆರವಣಿಗೆ ಮಾಡಿಕೊಂಡು ಸ್ವಾಮಿ ಹತ್ರ ತಂದು ಕೊಟ್ಟಾಗ ನಾವು ಬೆಳಗ್ಗೆ ಎದ್ದು ರಾತ್ರಿ ಎದ್ದು ಪೂಜೆ ಮಾಡಿ ಸ್ವಾಮಿ ಹತ್ರ ಇಟ್ಟಿರ್ತೀವಿ. ಇಟ್ಟ ಮೇಲೆ ಬೆಳಗ್ಗೆ ಎದ್ದು ನೋಡಿದಾಗ ಅದರಲ್ಲಿ ಸ್ವಾಮಿ ಹಾಕ್ಕೊಂಡಿದ್ದಕ್ಕೆ ಗುರುತು ಸಿಗುತ್ತೆ. ಕಲ್ಲು ಮಣ್ಣು ಮತ್ತು ಇತ್ಯಾದಿಗಳು ಅಲ್ಲಿ ನಮಗೆ ಆ ಸ್ವಾಮಿ ಹಾಕ್ಕೊಂಡಿದ್ದಕ್ಕೆ ಎಲ್ಲ ಥರದ್ದು ನಮಗೆ ಅನುಮಾನ ಕ್ಲಿಯರ್ ಆಗುತ್ತೆ. ಎಲ್ಲ ದೊಡ್ಡವರೆಲ್ಲ ಇರ್ತಾರೆ, ಭಕ್ತಾದಿಗಳಿರ್ತಾರೆ, ಎಲ್ಲ ಸನ್ಮುಖದಲ್ಲೂ ನಾವು ಎತ್ತಿ ತೋರಿಸಿದಾಗ ಅದರಲ್ಲಿ ಸ್ವಾಮಿ ಹಾಕ್ಕೊಂಡಿದ್ದಕ್ಕೆ ಗುರುತು ಸಿಗುತ್ತೆ. ಇಲ್ಲಿ ಆ ಪಾದದಲ್ಲಿ ನಾವು ಸ್ಪರ್ಶ ಮಾಡಿಸ್ಕೊಂಡ್ರೆ ನಮಗೆ ಏನೋ ಒಂದು ನಮಗೆ ಏನೋ ಯಾವುದೋ ಕೆಟ್ಟ ಗಿಟ್ಟದ್ದು ಏನೇ ಇದ್ದರೂ ಒಳ್ಳೇದಾಗುತ್ತೆ ಅನ್ನೋದು ಈ ಪಾದದ ಮಹಿಮೆ ಮೇಡಮ್.
ಧನ್ಯವಾದ.
ನಮಸ್ತೆ.
ವರ್ಷಕ್ಕೊಂದು ಸಲ ಅಲ್ಲ, ಕನಸಿನಲ್ಲಿ ಬಂದಾಗ ಮಾತ್ರ ಪಾದ.
ಇಲ್ಲ, ಈಗ ಹತ್ತು ಹದಿನೈದು ವರ್ಷ ಆಯಿತು. ಈಗ ಮತ್ತೆ ಈಗ ಅವನು ಸ್ವಾಮಿ ಕನ್ಸು ಬಿದ್ದಾಗ ಅವ್ನು ತಗೊಂಬಂದು ಹೊಸದು ಮಾಡ್ಕೊಂಬಂದು ಕೊಡ್ತಾನೆ. ನಾವು ಇದನ್ನು ಹಳೆದನ್ನೆಲ್ಲ ಪ್ರಸಾದ ರೂಪದಲ್ಲಿ ಕೊಟ್ಬಿಡ್ತೀವಿ.
ಧನ್ಯವಾದ.
ನಮಸ್ತೆ.
ನಿಮ್ಮ ಪರಿಚಯ ಆಗಲಿಲ್ಲ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಶೇಷಾದ್ರಿ ಅಂತ. ನಾವು ಇಲ್ಲಿ ನಲವತ್ತು ವರ್ಷಗಳ ಕಾಲದಿಂದ ತಾಯಿ ಸೇವೆ ಮಾಡ್ಕೊಂಬಂದಿದ್ದೀವಿ. ಈ ನನ್ನ ಹೆಸರು ಶೇಷಾದ್ರಿ ಭಟ್, ಅರ್ಚಕರು.
ಧನ್ಯವಾದ.
ನಮಸ್ತೆ ಮೇಡಮ್.
ಒಂದು ನಿಮಿಷ.
ಎರಡು ಇಟ್ಕೊ ದಿನ ದಿನ ಎರಡು ಇಟ್ಕೊ ಕೊಡ್ಕೊಳ್ಳಿ.
ಹಾಂ,
ನೀವು ಯಾರಿಗಾರ ಕೊಟ್ಬಿಟ್ಟು ಹೋಗಿ, ನೀವು ನಿಮ್ಮ ಬೇಕಾದ್ರೆ ಇಟ್ಕೋತೀನಿ ಬೇಕಾದ್ರೆ.
ಹಾಂ, ಮಾಡಿಸ್ಕೊ. ಹಾಂ, ಹೋಗ್ತೀನಿ.
ನೀವು ಹೋಗಿ.
ಬಿಳಿಗಿರಿ ರಂಗನಾಥ ಸ್ವಾಮಿಗೆ ಇದೇ ಪಾದುಕೆಗಳನ್ನ ಬೇರೆ ಬೇರೆ, ಅಂದರೆ ಒಂದು ಪಾದುಕೆನ ಬೇರೆಯವ್ರು ಮಾಡ್ತಾರೆ, ಇನ್ನೊಂದು ಪಾದುಕೆನ ಬೇರೆಯವರು ಮಾಡಿಕೊಡೋದು ಇದೇ ಪಾದುಕೆ. ದೇವಸ್ಥಾನದ ಹಿಂಭಾಗಕ್ಕೆ ಆದಂಗೆ ಬಂದ್ವಿ. ಇಲ್ಲಿ ರಥ ಕೂಡ ಇತ್ತು. ಇದರಲ್ಲೂ ಕೂಡ ಉತ್ಸವಗಳನ್ನೆಲ್ಲ ಆಚರಣೆ ಮಾಡ್ತಾರಂತೆ. ಮತ್ತು ದೇವಸ್ಥಾನ ಅಂತೂ ತುಂಬ ವಿಶಾಲವಾಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಮಗಂತೂ ಭಾಳ ಖುಷಿ ಆಯಿತು. ಅಷ್ಟು ರಶ್ ಇಲ್ಲದೆ ಇರೋದ್ರಿಂದ ನಾವು ಎರಡೆರಡು ಸಲ ದರ್ಶನ ಮಾಡಿದ್ವಿ, ರಂಗನಾಥ ಸ್ವಾಮಿ ದರ್ಶನ ಮಾಡಿದ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಆದರೆ ಅಲ್ಲಿ ಯಾವುದೇ ಥರದ್ದು ಫೋಟೋಸ್ಗಳನ್ನ ಹಾಕೋ ಹಾಗಿಲ್ಲ, ತೆಗಿಯೋ ಹಾಗಿಲ್ಲ ಅಂತೇಳಿ ಹೇಳಿದ್ರು. ಹಾಗಾಗಿ ನಮಗೂ ಕೂಡ ಫೋಟೋ ಸಿಗಲಿಲ್ಲ. ದೇವಸ್ಥಾನದ ಸುತ್ತಲೂ ಕೂಡ ಕೆಲವೊಂದು ದೇವರ ವಿಗ್ರಹಗಳ ಕೆತ್ತನೆಗಳನ್ನ ನಾವು ಈ ರೀತಿಯಾಗಿ ನೋಡ್ಬೋದು. ಆಂಜನೇಯ ಸ್ವಾಮಿ, ಹಾಗೆ ತುಳಸಿ ಕಟ್ಟೆ, ತುಳಸಿ ಕಟ್ಟೆನಲ್ಲಿ ಕೂಡ ಶ್ರೀಕೃಷ್ಣಂದು ಕೆತ್ತನೆ ಕೂಡ ಇದೆ. ಹಾಗೆ ಈ ಸೈಡಿಂದನೂ ಕೂಡ ಆಚೆ ಪ್ರಕೃತಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆದರೆ ಇಲ್ಲೂ ಕೂಡ ತುಂಬ ಮಂಗಗಳಿದೆ. ಯಾವುದೇ ಪೂಜೆ ಸಾಮಾನು ತೊಗೊಂಡು ಬಂದ್ರೂ ಎಲ್ಲ ಕಿತ್ಕೊಳ್ಳುತ್ತೆ. ಆದರೆ ಪ್ರಕೃತಿ ಮಾತ್ರ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿದೆ. ಆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬಂದ್ರಂತೂ ಮೋಡ ಕೆಳಗಡೆನೇ ಇದೆಯೇ ಅನ್ನೋ ರೀತಿನಲ್ಲಿ ಕಾಣಿಸುತ್ತಂತೆ. ಅದನ್ನು ಕೂಡ ಹೇಳ್ತಾ ಇದ್ರು, ಕೈಗೆ ಸಿಗುತ್ತೆ ಮೋಡ ಅನ್ನೋ ರೀತಿನಲ್ಲಿ ಇದೆ ಅಂತೇಳಿ. ನಮಗಂತೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಮತ್ತು ಅಲ್ಲಿ ಪಕ್ಷಿಗಳ ಕಲರವಗಳಂತೂ ಅಷ್ಟು ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಇಡೀ ಪ್ರಪಂಚನೇ ಕಾಣಿಸ್ತಾ ಇದೆಯೇನೋ ಅನ್ನಿಸ್ತಾ ಇತ್ತು. ನೋಡಿ ಎಷ್ಟು ಬೆಟ್ಟ ಗುಡ್ಡಗಳಿದೆ, ಮಷ್ಟು ಮರಗಳಿದೆ. ನೋಡೋದಕ್ಕಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇತ್ತು. ಇಷ್ಟು ಪ್ರಕೃತಿಗಳ ಮಧ್ಯದಲ್ಲಿ ರಂಗನಾಥ ಸ್ವಾಮಿ ನೆಲೆಸಿದ್ದಾರೆ. ಒಂದು ದಿನದ ಪಿಕ್ನಿಕ್ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಬರ್ಬೋದು. ಇಲ್ಲೇ ಕೂಡ ಪ್ರಸಾದ ಕೂಡ ಸಿಗುತ್ತೆ.
ಪ್ರಕೃತಿ ಮಧ್ಯೆ ನೆಲೆ ನಿಂತಿರುವ ರಂಗನಾಥ ಸ್ವಾಮಿ.
ಮತ್ತು ವೆಹಿಕಲ್ ಕನ್ವೀನಿಯಂಟ್ ಕೂಡ ತುಂಬಾ ಚೆನ್ನಾಗಿದೆ. ಕೆಳಗಡೆವರೆಗೂ ಬಸ್ಸಲ್ಲಿ ಬಂದು ಅಲ್ಲಿಂದ ಮೇಲ್ಗಡೆಗೆ ಅಲ್ಲಿ ಒಂದು ಒಬ್ಬರು ಕಾರ್ನವ್ರು ಇರ್ತಾರೆ, ಅವ್ರಿಗೆ ಟ್ವೆಂಟಿ ರುಪೀಸು ಒಬ್ರಿಗೆ ತಗೋತಾರೆ. ಅಲ್ಲಿಂದ ನಾವು ಮೇಲ್ಗಡೆವರೆಗೂ ಆರಾಮಾಗಿ ಬರ್ಬೋದು. ತುಂಬ ಹತ್ತಿರ ಕೂಡ ಆಗುತ್ತೆ. ಆದರೆ ಬೆಟ್ಟ ಹತ್ತೋ ಥರ ಇರೋದ್ರಿಂದ ಕೆಲವೊಬ್ಬರಿಗೆ ಹತ್ತೋದಿಕ್ಕಾಗಲ್ಲ ಅಂತ ಅನ್ನೋರು ಅಲ್ಲಿ ಒಂದು ಕಾರ್ ಇರುತ್ತೆ, ಕಾರಲ್ಲಿ ವೆಹಿಕಲ್ ಮಾಡಿಕೊಂಡು ಬರಬಹುದು. ಇಲ್ಲ ಅಂತ ಅಂದರೆ ಆಗಲ್ಲ ಅಂತ ಅನ್ನೋರು ನಡ್ಕೊಂಡು ಕೂಡ ಬರಬಹುದು. ಅಲ್ಲ ನಮಗೆ ನಡೆಯೋದಕ್ಕೆ ಶಕ್ತಿ ಇದೆ ಅನ್ನೋರು ಕೂಡ ಬರ್ಬೋದು. ಪ್ರಕೃತಿ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ತುಂಬ ಖುಷಿ ಆಗ್ತಾ ಇತ್ತು ನೋಡೋದಕ್ಕಂತೂ.
ನಮ್ಮ ಆಂಟಿ ಆಲ್ರೆಡಿ ಸುಸ್ತು ಸುಸ್ತು.
ಇಲ್ಲ,
ಇಲ್ಲ ಇಲ್ವಾ, ಸುಸ್ತು ಸುಸ್ತು ನನ್ನ ಬೆಸ್ತ್ ಬೆಸ್ತ್ ಮಾಡಿಕ್ತಾವ್ರೆ.
ಸುಮ್ಮನೆ ನೀ ಸುಸ್ತಾಗ್ದಿದ್ರು ಸರಿ ಕಣಪ್ಪ, ಸದ್ಯ ಕಾಲು ನೋವು ಅಂತಿದ್ದೆ.
ನಾನಿಲ್ಲಪ್ಪ, ನಾನು ಎನರ್ಜಿ ಬಂದ್ಬಿಡ್ತು ಬರ್ತಿದ್ದಂಗೆನೆ, ಫುಲ್ ಎನರ್ಜಿ ಬಂದ್ಬಿಡುತ್ತೆ.
ಹಾಂ, ಎನರ್ಜಿ ಬಂದ್ಬಿಡುತ್ತೆ. ಹೌದೌದು, ಅದೇನೋ ನಿಜ.
ಮತ್ತೆ ಸ್ವಾಮಿ ನನ್ನಪ್ಪ ಎಷ್ಟು ಶಕ್ತಿ ಕೊಟ್ಟಿಲ್ವಾ.
ಒಳ್ಳೇದು ಮಾಡಪ್ಪ, ನಮ್ಮ ಹೇಮಂಗೆ ಒಳ್ಳೇದು ಮಾಡಪ್ಪ ಭಗವಂತ.
ಎಲ್ರಿಗೂ ಒಳ್ಳೇದು ಮಾಡಪ್ಪ, ಎಲ್ರನ್ನೂ ಚೆನ್ನಾಗಿಟ್ಟಿರೋ, ಯಾರು ಕಷ್ಟದಲ್ಲಿರೋದು ಬೇಡ, ಎಲ್ಲರೂ ಸುಖವಾಗಿರಲಿ, ಎಲ್ಲರನ್ನೂ ಚೆನ್ನಾಗಿಟ್ಟಿರು.
ಹೌದು ಹೌದೇ, ಸರ್ವೇ ಸರ್ವೇ ಜನ ಸುಖಿನೋ ಭವಂತು ಅಂತ.
ಜನ ಸುಖಿನೋ ಭವಂತು.
ಊಟಕ್ಕೆ ಹೋಗೋದಕ್ಕೆ ಅಂತೇಳಿ ಸ್ವಲ್ಪ ಸಮಯ ಇತ್ತು, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ವಿ. ಎಲ್ಲರೂ ಕೂಡ ಊಟಕ್ಕೆ ಅಂತೇಳಿ ಹೋಗ್ತಾ ಇದ್ವಿ. ನೋಡಿ ಇಲ್ಲೇನೇ ಅನ್ನಪ್ರಸಾದ ಕೂಡ ಸಿಗುತ್ತೆ. ದೂರದ ಊರಿಂದ ಬಂದವರಿಗೂ ಇಲ್ಲಿ ಹೋಟೆಲ್ ಯಾವುದು ಸಿಗಲ್ಲ, ಇಲ್ಲೇ ಅನ್ನಪ್ರಸಾದ ಸಿಗೋದ್ರಿಂದ ಇದು ಒಂದು ಅನುಕೂಲ.
ಹಾಯ್ ಫ್ರೆಂಡ್ಸ್,
ಎಲ್ರೂ ನಮ್ಮ ಚಾನಲ್ ನೋಡಿ ಅಂತ ಕೇಳಿ.
ಎಲ್ಲರೂ ನಮ್ಮ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನನ್ನ ಚಾನಲ್ ನೋಡಿ ಅನ್ನಿ, ಆಮೇಲೆ ನಿಮ್ದೊಂದು ಚಾನಲ್ ಇದೆ ಅನ್ಕೊಂಡ್ಬಿಡ್ತಾರೆ.
ಓಕೆ, ಇವ್ರ ಚಾನಲ್ ನೋಡಿ. ಇಲ್ಲ ಇಲ್ಲ, ನಮ್ದಿಲ್ಲ, ಇವ್ರದ್ದೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಂ, ಹೇಮಾ ಪುಟ್ಟ ಪ್ರಪಂಚ.
Hema Putta Prapancha.
ಹ್ಞೂ, thank you, thank you ಕಣಪ್ಪ. ನೀವೆಲ್ಲ ಎಲ್ಲಿಯವರು?
ನಾವು ಮಳವಳ್ಳಿ.
ಮಳವಳ್ಳಿನಾ? ವಾ, ಕೆಮ್ದು ಹೋಗತ್ತೆಗೆ
ಅದಕ್ಕೇನೆ ಅಕ್ಕಪಕ್ಕನೆ ಇವ್ರು ಅಲ್ಲೇ ಅಲ್ಲೇ ಪರಿಚಯ ಮಾಡ್ಕೊಂಡ್ವಿ.
ಎಲ್ಲಿಯವರೇನಾ? ಊಟ ಎಲ್ಲ ಮುಗೀತು. ಊಟ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ.
ಎಲ್ಲ ಪ್ರತಿ ಶನಿವಾರ ಆಗುತ್ತೆ.
ಪ್ರತಿ ಶನಿವಾರನೂ
ಪ್ರತಿ ಶನಿವಾರ ಆಗುತ್ತೆ. ಅದೊಂದು ಲೈನ್ ಸೇರಿಸ್ಕೊಬಿಡಿ.
ಹಾಂ ಪ್ರತಿ ಶನಿವಾರನೂ ಎಲ್ಲ ಉತ್ಸವಗಳಾಗತ್ತೆ. ಇದು ಏನಿದು ವಿಷ?
ಇದು ಜಾತ್ರೆಗೆ ಮಾತ್ರ.
ಜಾತ್ರೆಯಲ್ಲಿ ಮಾತ್ರ.
ರಂಗಮಂಟೋತ್ಸವ ಅಂದ್ಬಿಟ್ಟು ಇದು ಸುತ್ತ ರಾಸಕ್ರೀಡೆ ಉತ್ಸವ ಅಂತ ಹೇಳ್ತಾರೆ.
ಹಾಂ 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 ಹಾಂ
ಇದು ಒಂದು ನಿಮಿಷ, ಇದು ರೌಂಡ್ ಆಗುತ್ತೆ ಇದು.
ಹಾಂ ಹೌದಾ?
ರೌಂಡ್ ಆಗುತ್ತಾ?
ಮಾಡಿ ಆಗಿದ್ರೆ. ಓ, ಹೋಗ್ಲಿ ಹೋಗ್ಲಿ ಬಿಡಿ.
ಕೆಟ್ಬಿಟ್ಟು ರೌಂಡ್ ಬರುತ್ತೆ ಇದು.
ಹಾಂ,
ಇದು ತಡೆಯುತ್ತೆ.
ಹಿಂದೆ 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 ಎರಡು ಐದಾಗೋಯ್ತು ಈಗ, ಮೂರಿತ್ತು.
ಅಲ್ಲಿ ಅನ್ನಪ್ರಸಾದನ ತಗೊಂಡಿದ್ದಾದ್ಮೇಲೆ ಮತ್ತೆ ಇನ್ನೊಂದ್ಸಲ ದರ್ಶನಕ್ಕೆ ಹೋದ್ವಿ. ದರ್ಶನ ಮಾಡಿಕೊಂಡು ಹಾಗೇನೆ ಬಂದ್ವಿ. ನೋಡಿ, ತುಂಬ ಚೆನ್ನಾಗಿದೆ. ಯಾರೂ ಅಂತ ರಶ್ ಇರಲಿಲ್ಲ. ಬಿಡದಿನಗಳಲ್ಲಿ ಹೋದಾಗ ಅಂತ ರಶ್ ಬರಲ್ಲ. ವೀಕೆಂಡಲ್ಲಿ ಹೋಯ್ತು ಅಂದರೆ ತುಂಬಾ ರಶ್ ಇರುತ್ತೆ. ಈ ಟೈಮಲ್ಲಿ ವೀಕೆಂಡ್ಗಳು ಬಿಟ್ಟು ಬೇರೆ ಸಮಯದಲ್ಲಿ ಹೋದಾಗ ಆರಾಮಾಗಿ ದೇವ್ರ ದರ್ಶನನ ಮಾಡ್ಕೊಂಡು ಬರ್ಬೋದು. ನಮಗೂ ತುಂಬ ಖುಷಿ ಆಗುತ್ತೆ. ಮತ್ತು ಇಲ್ಲಿ ಗರುಡ ದೇವರಿಗೆ ಅಂತೇಳಿ ಪೂಜೆನ ಮಾಡ್ತಾಯಿದ್ರು. ಇವರು ಗರುಡ ದೇವರು. ಇಲ್ಲಿ ಯಾರೋ ಒಬ್ಬರು ಬೇರೆಯವರು ಪೂಜೆನ ಮಾಡಿಸ್ತಾ ಇದ್ರು. ಕೇಳಿದ್ದಕ್ಕೆ ಇದು ಗರುಡ ದೇವರು ಅಂತ ಹೇಳಿದರು. ಇಲ್ಲಿ ಅಂತ ಹೇಳ್ಕೊಳ್ಳೋ ಅಂಥ ಅಂಗಡಿಗಳು ಬರಲ್ಲ. ಬೆಟ್ಟದ ಮೇಲ್ಗಡೆ ಕಡಿಮೆನೇ ಅಂಗಡಿಗಳಿರೋದು. ಮತ್ತು ವೆಹಿಕಲ್ನವರು ಬಿಟ್ಬಿಟ್ಟು ಹೊರಟೋಗ್ತಾರೆ. ಅಲ್ಲೇ ನಮಗೆ ಬರೋವರೆಗೂ ಕಾಯೋದಿಲ್ಲ. ಅಕಸ್ಮಾತ್ ಯಾರಾದರೂ ಪಿಕಪ್ ಮಾಡ್ಕೊಂಡು ಬಂದಿದ್ರೆ ಆಗ ಖಾಲಿ ಇತ್ತು ಅಂದರೆ ಈ ಕಡೆಯಿಂದ ಹೋಗೋರ್ನ ಕರ್ಕೊಂಡು ಹೊರಟೋಗ್ತಾರೆ. ನಾವು ಬರಬೇಕಾದ್ರೆ ವೆಹಿಕಲ್ ಇರಲಿಲ್ಲ, ನಾವು ನಡ್ಕೊಂಡೇ ಬಂದ್ವಿ. ತುಂಬ ಏನು ದೂರ ಅನ್ಸಲ್ಲ, ಹತ್ರದಲ್ಲೇ ಆಗತ್ತೆ, ಆರಾಮಾಗಿ ನಡ್ಕೊಂಡು ಬರ್ಬೋದು. Biligiri Ranganatha ಸ್ವಾಮಿ ದೇವಾಲಯದ ಪೂಜಾ ಸಮಯ ಬೆಳಗ್ಗೆ ಏಳರಿಂದ ಮಧ್ಯಾಹ್ನ ಎರಡು ಗಂಟೆ ಇರುತ್ತೆ. ಹಾಗೆ ಸಂಜೆ ನಾಲ್ಕರಿಂದ ಎಂಟು ಗಂಟೆವರೆಗೂ ಇರುತ್ತೆ. ವಿಶೇಷ ಸಂದರ್ಭನ ಹೊರತುಪಡಿಸಿ ಅಂತ ಹಾಕಿದ್ದಾರೆ ನೋಡಿ. ಯಾರಿಗಾದರೂ ಹೋಗಬೇಕು ಅಂದರೆ ಈ ಸಮಯ ನೋಡಿಕೊಂಡು ಹೋಗಬಹುದು. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೈಪ್ ಅಂತ ಇದೆ, ಹೈಪನ್ನು ಕೂಡ ಮಾಡಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ಹೊಸ ವಿಷಯವೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್ ಬಾಯ್.